ಚೆನ್ನಾಗಿತ್ತು. ಟ್ರಿಪ್ ಚೆನ್ನಾಗಿ ಕರ್ಕೊಂಡು ಹೋಗಿದ್ದೀರಾ, ತುಂಬಾ ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಟ್ರಿಪ್ ಮಾಡಿ. ಇನ್ನೊಂದು ಇದ್ರ ಮೇಲೆ ಕುತ್ಕೊತೀನಿ ನಾನು.
ಯಾವ್ದ್ರ ಮೇಲೆ ಕೂತ್ಕೊಂತೀರಾ?
Super trip.
ಹೌದಾ? ಕೊನೆಗೂ ಸಿಗಂದೂರು ದರ್ಶನಕ್ಕೆ ಬಂದು. ಲಾಸ್ಟ್ ಟೈಮ್ ಬಂದಿದ್ದೆ ನಾನು ಅಮಾವಾಸ್ಯೆಯಲ್ಲಿ. ಈ ಸಲನೂ ಅಮಾವಾಸ್ಯೆಗೆ ಒಂದು ಬಸ್ ಜನನ ಕರ್ಕೊ ಬಂದಿದ್ದೀನಿ ಸಿಗಂದೂರು ದರ್ಶನ ನೋಡಿ, ಇದು ಸಿಗಂದೂರು, ಸಿಗಂದೂರು ಚೌಡೇಶ್ವರಿ. ಸಿಗಂದೂರಿಂದ ನೇರವಾಗಿ ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನಕ್ಕೆ ಬಂದು. ದಕ್ಷಿಣ ಕಾಶಿ ಶ್ರೀ ಕಳಶೇಶ್ವರ ಸ್ವಾಮಿ ಕಳಶದಲ್ಲಿರುವಂಥ ದೇವಸ್ಥಾನ ಇದು. ತುಂಬ ಹಳೇ ಪುರಾತನವಾದ ದೇವಸ್ಥಾನ ಇದು. ಹತ್ತೋಣ, ಒಂದೊಂದೇ ಮೆಟ್ಲು, ಒಂದೊಂದೇ ಮೆಟ್ಲು. ಶಿವನ ದೇವಸ್ಥಾನ ದರ್ಶನ ಮಾಡೋಣ. ಮಲೆನಾಡಲ್ಲಿರುವಂಥ ದೇವಸ್ಥಾನಗಳಿಗೆ ಬಂದರೆ ಏನೋ ಒಂಥರ ಸಮಾಧಾನ, ನೆಮ್ಮದಿ. ಇಲ್ಲಿನ ವಾತಾವರಣ ನೋಡ್ತಾ ಇದ್ರೆ ಖುಷಿ ಆಗುತ್ತೆ. ನೋಡಿ, ಅಲ್ಲೆಲ್ಲ ಬೆಟ್ಟ, ಅಲ್ಲೊಂದು ಸುತ್ತ ಹಸಿರು ಹಸಿರು ಕಾಣ್ತದಲ್ಲ, ಮನಸ್ಸಿಗೆ ತುಂಬಾ ಸಮಾಧಾನ ಆಗುತ್ತೆ. ಎಲ್ಲೋದ್ರೂ ಬರೀ ಹಸಿರು ಕಾಣ್ತದಲ್ಲ. ಏನೋ ಒಂದು ಕೆಳಗಡೆಯಿಂದ ನೋಡಿದ್ರೆ ತುಂಬ ಚಿಕ್ಕದಾಗಿ ಕಾಣಿಸುತ್ತೆ, ಆದರೆ ಒಳಗಡೆ ಬಂದರೆ ತುಂಬ ದೊಡ್ಡ ದೇವಸ್ಥಾನನೇ ಇದು. ನೋಡಿ ಎಷ್ಟಾಗಲ ಇದೆ ಇಲ್ಲಿ ಒಳಗಡೆ ಎಲ್ಲ ಇದೆ ದೇವಸ್ಥಾನಗಳು. ಇದು ಯಾವ ದೇವಸ್ಥಾನ? ಶ್ರೀ ದಕ್ಷಿಣ ಕಾಶಿ. ಓ, ಇಲ್ಲಿದೆ ದೇವಸ್ಥಾನ, ಶ್ರೀ ಕಳಶೇಶ್ವರ ಸ್ವಾಮಿ ದೇವಸ್ಥಾನ.